ಕೆಪಿಸಿಸಿ ಅಂಗಸಂಸ್ಥೆ INBCWF ನಿಂದ ಬಜೆಟ್ನಲ್ಲಿ ರಾಜ್ಯಕ್ಕೆ ಮಲತಾಯಿ ಧೋರಣೆ ಮಾಡುತ್ತಿರುವ ಕೇಂದ್ರ ಬಿಜೆಪಿ ಸರ್ಕಾರದ ವಿರುದ್ಧ ಪ್ರತಿಭಟನೆ. INBCWF ಅಧ್ಯಕ್ಷರಾದ ಜಿ.ಆರ್.ದಿನೇಶ್ ರವರು, ಕಾಂಗ್ರೆಸ್ ಪಕ್ಷದ ಮುಖಂಡರಾದ ಬಿ.ಎಸ್. ಶಿವಣ್ಣರವರು ಮತ್ತು ಜಾಕೀರ್ ಹುಸೇನ್, ಅಕ್ರಂ ಪಾಷಾ, ಪ್ರಸಾದ್ ಆರಾಧ್ಯ, ಮುನಿರಾಜು, ಸಂಗೀತಾ ನಾಡಗೌಡ್ರು, ಜ್ಯೋತಿ ಮುತ್ತಪ್ಪ ಮೇಲಿನಮನಿ, ರಘು, ಗಿರೀಶ್, ಹೇಮಲತಾ ಹಾಗೂ ಮಹಿಳಾ ಮುಖಂಡರುಗಳು, ರಾಜ್ಯ ಪದಾಧಿಕಾರಿಗಳು, ಕಾರ್ಯಕರ್ತರು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದರು. ಇದೇ ಸಂದರ್ಭದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಜಿ.ಆರ್.ದಿನೇಶ್ ರವರು, ಬಿಜೆಪಿ ಕೇಂದ್ರ ಸರ್ಕಾರದ ಕಳೆದ 10 ವರ್ಷಗಳಿಂದ ತನ್ನ ಬಜೆಟ್ನಲ್ಲಿ ರಾಜ್ಯಕ್ಕೆ ಅನ್ಯಾಯ ಮಾಡುತ್ತಾ ಬಂದಿದೆ. ರಾಜ್ಯದಿಂದ ಕೇಂದ್ರ ಸರ್ಕಾರಕ್ಕೆ ಜಿಎಸ್ಟಿ ರೂಪದಲ್ಲಿ ಲಕ್ಷಾಂತರ ಕೋಟಿ ರೂಪಾಯಿ ಸಂಗ್ರಹ ಮಾಡುತ್ತದೆ. ಆದರೆ ರಾಜ್ಯಕ್ಕೆ ಅನುದಾನ ನೀಡುವುದಿಲ್ಲ. ದೇಶದಲ್ಲಿ ಎರಡನೇ ಅತಿ ದೊಡ್ಡ ತೆರಿಗೆ ಪಾವತಿ ರಾಜ್ಯ ನಮ್ಮದು.
ಬನ್ನಿ ಬನ್ನಿ.
ಮಾಡುತ್ತಿರುವ ನಿರ್ಮಲಾ ಸೀತಾರಾಮನ್ ಅವರಿಗೆ ಕರ್ನಾಟಕಕ್ಕೆ
ಸರ್, ಏನು ಕಳೆದ ಬಜೆಟ್ನಲ್ಲಿ ನಮ್ಮ ಕರ್ನಾಟಕಕ್ಕೆ ಏನು ಬಜೆಟ್ನಲ್ಲಿ ಆದಂಥ ಅನ್ಯಾಯ ವಿರುದ್ಧ National Building Construction Forest Wood Production ಎಲ್ಲ ಪದಾರ್ಥಗಳ ವತಿಯಿಂದ ಇಂದು ಬೆಂಗಳೂರಿನ ಕೆಪಿಸಿ ಕಚೇರಿ ಮುಂದೆ ನಾವು ಮುಷ್ಕರ ಮಾಡ್ತಾ ಇದ್ವಿ, ಧರಣಿ ಮಾಡ್ತಾ ಇದ್ವಿ. ನೀವು 10 ವರ್ಷದಿಂದ ಏನು ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರ ಇದೆ, ಅವಾಗಲಿಂದನೂ ಏನು ಹೋದ ವರ್ಷ ಆಗ ಲಾಸ್ಟ್ ಟೈಮ್ 2019 25 ಜನ, 10 ವರ್ಷದಿಂದ ಆಗಲಿ ಈಗಲೂ 17 ಜನ 19 ಜನ ಸಂಸದರು ಕೊಟ್ಟರು ನಮ್ಮ ಕರ್ನಾಟಕ ಅನ್ಯಾಯ ಮಾಡ್ತಾ ಇದೆ ಕೇಂದ್ರ ಸರ್ಕಾರ, ಮೋದಿ ಸರ್ಕಾರ. ಅವರ ವಿರುದ್ಧವಾಗಿ ನಾವು ಒಂದು ಜಾಗೃತಿ ಮೂಡಿಸೋಕೆ ಜನರಲ್ಲಿ ಮುಂದಿನ ದಿನಗಳಾದ್ರೂ ಕೇಂದ್ರದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದರೆ ನಮ್ಮ ಕರ್ನಾಟಕಕ್ಕೆ ಹೆಚ್ಚಿನ ಅನುಕೂಲ ಆಗುತ್ತೆ ಅನ್ನೋ ನಿಟ್ಟಿನಲ್ಲಿ ಏನು ಕಾಂಗ್ರೆಸ್ ಬಿಜೆಪಿ ಸರ್ಕಾರ ಬಜೆಟ್ನಲ್ಲಿ ನಮ್ಮ ಕರ್ನಾಟಕಕ್ಕೆ ಅನ್ಯಾಯ ಮಾಡಿದೆ. ಮಲೆದಾಟಿ ಮೇಕೆದಾಟು ಯೋಜನೆ ಇರ್ಬೋದು, ಕಾವೇರಿ ನೀರು ಇರ್ಬೋದು, ಎಲ್ಲ ವಿಚಾರದಲ್ಲೂ ಅಕ್ಕಿ ವಿಚಾರದಲ್ಲಿರ್ಬೋದು, ಎಲ್ಲ ವಿಚಾರದಲ್ಲೂ ನಮಗೆ ಅನ್ಯಾಯ ಮಾಡಿ ಬಂದಿರುವ ಕೇಂದ್ರ ಸರ್ಕಾರ, ಮೋದಿ ಸರ್ಕಾರದ ಕೇಂದ್ರ ಸರ್ಕಾರ ವಿರುದ್ಧ ನಮ್ಮ INBC ವತಿಯಿಂದ ಇವತ್ತು ಒಂದು ಮುಷ್ಕರ ಹಮ್ಮಿಕೊಂಡಿದ್ದೀವಿ. ಏನು ಜಾಗರಣೆ ಅಂದರೆ ಈ ಕೂಗು ಇಡೀ ಡೆಲ್ಲಿ ಒಳಗೆ ಏನು 19 ಸಂಸದಿದ್ರೆ ನಮ್ಮ ಕನ್ನಡದ ಪರವಾಗಿ ಸಂಸತ್ತಲ್ಲಿ ಕನ್ನಡದ ಪರವಾಗಿ ಮಾತಾಡಲು ಅವ್ರಿಗೆ ಎಚ್ಚರಿಕೆ ಕೊಡೋ ನಿಟ್ಟಿನಲ್ಲಿ.
ರಾಜ್ಯಾದ್ಯಂತ ಹೋರಾಟ ನಡೀತಾ ಇದ್ರು ಸರ್ಕಾರ, ಕೇಂದ್ರ ಸರ್ಕಾರ ಯಾವುದೇ ಇದ್ರ ಬಗ್ಗೆ ಸಕಾರಾತ್ಮಕ ಉತ್ತರ ನೀಡ್ತಾ ಇಲ್ಲ.
ಸರ್, ಕೇಂದ್ರ ಸರ್ಕಾರ ಆಗಲಿ ಏನೀಗ ನಮ್ಮ ಕರ್ನಾಟಕದಲ್ಲಿ ಮಳೆ ಬಂದು ಎಲ್ಲ ಕಡೆ ಅತಿವೃಷ್ಟಿ ಆಗ್ತಾ ಇದೆ. ಈ ನಿಟ್ಟಿನಲ್ಲಿ ಏನು ಬಿಜೆಪಿ ಇರ್ಬೋದು, ನಮ್ಮ ಕರ್ನಾಟಕದ ಬಿಜೆಪಿ ಇರ್ಬೋದು, ದಳದವರು ಇರ್ಬೋದು, ಸುಮ್ಮನೆ ಸುಮ್ಮನೆ ವಿನಾಕಾರಣ ನಮ್ಮ ಮುಖ್ಯಮಂತ್ರಿಗಳ ಮೇಲೆ ಏನೋ ಇಲ್ದಿರೋ ಅಪವಾದ ಮಾಡಿ ಇಲ್ಲಿಂದ ಪಾದಯಾತ್ರೆ ಮಾಡ್ತೀನಿ ಹೊಟ್ಟಿದ್ದಾರೆ. ಈ ಜನ ಇಲ್ಲಿ ಏನೇ ನೀವು ನೋಡ್ತಾ ಇರೋದು ಬೆಂಗಳೂರು ಟಿವಿಲಲ್ಲಿ ನಿಮ್ಗೆ ಗೊತ್ತಿರೋ ವಿಚಾರ, ಎಲ್ಲ ಕಡೆ ಮಳೆ ಬಂದು ಇರೋಕೆ ಅನುಕೂಲ ಆಗ್ತಾ ಇಲ್ಲ, ಮನೆಗಳೆಲ್ಲ ಹೋಗಿದೆ. ಈ ನಿಟ್ಟಿನಲ್ಲಿ ಜನರ ಪರವಾಗಿ ಓಡಾಡ್ತೀರಾ, ಇವ್ರು ಸುಮ್ಮನೆ ಏನು ಇಲ್ಲಿಂದ ಪಾದಯಾತ್ರೆ ಮಾಡ್ತೀನಿ ನಿಟ್ಟಿನಲ್ಲಿ ಹೊಟ್ಟಿದ್ದಾರೆ. ಅವ್ರಿಗೂ ಧಿಕ್ಕಾರಕ್ಕೆ ಹೋಗುತ್ತಾ ಬಡವರಿಗೆ ಅನುಕೂಲ ಮಾಡಲು ಹೊಟ್ಟಿದೆ. ಏನು ನಮ್ಮ ಸಿದ್ದರಾಮಯ್ಯ 5 ಪಂಚವಾಗ್ಯ ಕೊಟ್ಟಿದ್ದಾರೆ. ಹಾಗೆ ನಮ್ಮ ಕೆಪಿಸಿ ಅಧ್ಯಕ್ಷ DK Shivakumar sir ಇರ್ಬೋದು, ಹಾಗೆಲ್ಲ ಕಾಂಗ್ರೆಸ್ ಮುಖಂಡರು ಏನು 2023ರಲ್ಲಿ ಏನು ಆಶ್ವಾಸನೆ ಕೊಟ್ಟಿದ್ರು, ಆ ಆಶ್ವಾಸನೆ ಮುಖಾಂತರ 5 ಪಂಚಪಾಯಗಳ ಮುಖಾಂತರ ಎಲ್ಲ ಜನರಿಗೆ ಹೆಲ್ಕೊಂಡು ಬರ್ತಾರೆ. ಅದನ್ನು ಸಹಿಸ್ಕೊಳ್ಳಾಗ್ದಿರ ವಿರೋಧ ಪಕ್ಷದವರು ವಿನಾಕಾರಣ ನಮ್ಮ ಕಾಂಗ್ರೆಸ್ ಸರ್ಕಾರ ಸುಮ್ಮನೆ ಇದು ಮಾಡಿ ಅವ್ರಿಗೆ ಗಲಾಟೆ ಮಾಡಿ ಅಧಿಕಾರ ಎಲ್ಲೂ ಜನ ಡೆವಲಪ್ಮೆಂಟ್ ಮಾಡ್ತಾರ, ಎಲ್ಲ ಮಿನಿಸ್ಟ್ರಿಗೆ ಅಧಿಕಾರಿಗಳಿಗೆ ಎಲ್ಲ ತೊಂದರೆ ಕೊಡ್ತಾ ಬಿಜೆಪಿ ಅವರು ಇರ್ಬೋದು, JDS ಒಂದಾಗಿ ಗಲಾಟೆ ಮಾಡ್ತಾರೆ.
ನಮ್ಮ ನಾಯಕರಾದಂಥ ಮತ್ತು ಕೆಪಿಸಿಸಿ ಅಧ್ಯಕ್ಷರಾದ ಸನ್ಮಾನ್ಯ DK Shivakumar ಅವರು ಮತ್ತು ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಒಂದು ಕರೆಯನ್ನು ಕೊಟ್ಟಿದ್ದಾರೆ. ಇದೇ ಬಜೆಟಲ್ಲಿ ಕೇಂದ್ರ ಸರ್ಕಾರ ಕರ್ನಾಟಕಕ್ಕೆ ಮಾಡಿರುವ ಅನ್ಯಾಯದ ಬಗ್ಗೆ, ಏಕೆಂದರೆ ಈಗಿಂದ ಮಾಡ್ಕೊಂಬರ್ತಾ ಇಲ್ಲ ಅವರು, 10 ವರ್ಷಗಳಿಂದ ಅನ್ಯಾಯವನ್ನು ಕರ್ನಾಟಕಕ್ಕೆ ಮಾಡ್ಕೊಂಡು ಬರ್ತಾ ಇದ್ದಾರೆ. BJP ಮಾಡಿದ್ದಾರೆ, ಇವಾಗಲೂ ಮಾಡ್ತಾ ಇದ್ದಾರೆ. ಯಾಕೆಂದರೆ BJPಯವರು 25 ಜನ MLAಗಳು MPಗಳಿದ್ದಾಗಲೂ ಸಹ ಧ್ವನಿ ಎತ್ತಲಿಲ್ಲ. ಈ 19 ಜನ ಇದ್ದಾರೆ, 19 ಜನ ಧ್ವನಿ ಎತ್ತಾ ಇಲ್ಲ. ಆದರೆ ಮೂಡ ಹಗರಣ ಮತ್ತು ವಾಲ್ಮೀಕಿ ಹಗರಣನ ಪಾರ್ಲಿಮೆಂಟಲ್ಲಿ ಮಾತಾಡ್ತಾರೆ. ಕರ್ನಾಟಕ ಆಗಿರೋ ಅನ್ಯಾಯನ ಮಾತಾಡೋಕ್ಕೆ ಯಾವ ಒಬ್ಬ MPನಲ್ಲೂ ಮಾತು ಬರ್ತಾ ಇಲ್ಲ. ಅದೊಂದು ನಮ್ಮ ಕರ್ನಾಟಕದ ದುರ್ದೈವ. ಆದ್ದರಿಂದ ಕರ್ನಾಟಕದ ಜನತೆ ಅವ್ರಿಗೆ ಬುದ್ಧಿ ಕಲಿಸಿದ್ದಾರೆ, ಇನ್ನು ಮುಂದೆನೂ ಕಲಿಸ್ತಾರೆ. ಒಂದು. ಎರಡನೇದು, ಅನ್ಯಾಯ ಆಗ್ತಾ ಇದೆ ಅಂತಂದ್ರೂ ಸಹ ಯಾವ MPಗಳು ಮತ್ತು ಕಾಂಗ್ರೆಸ್ ಪಕ್ಷದ ನಮ್ಮ MPಗಳು ಹೋರಾಟ ಮಾಡ್ತಾ ಇದ್ರು, 9 ಜನ, ಅವ್ರು ಸಪೋರ್ಟ್ ಕೊಡ್ತಾ ಇಲ್ಲ. ಅದೊಂದು ನಮ್ಮ ದುರ್ದೈವ ಕರ್ನಾಟಕದ್ದು.
ಸರ್, ಸರ್ಕಾರ ಕೇಂದ್ರ ಸರ್ಕಾರಕ್ಕೆ ಏನು ಎಚ್ಚರಿಸ್ತೀರಾ ಸರ್ ಇದು?
ಎಚ್ಚರಿಕೆಯನ್ನು ನಾವು ಬೀದಿಗೆ ಇಳಿದಿದ್ದೀವಿ. ಈಗ ನಮ್ಮ ಕಚೇರಿಗಳ ಮುಂದೆ ಒಂದು ಉಪವಾಸ ಸತ್ಯಾಗ್ರಹ ಮಾಡಬೇಕು ಅಂತ ಹೇಳಿ ನಮ್ಮ ಆಯಾ ಜಿಲ್ಲೆಗಳಲ್ಲಿ ಮಾಡಬೇಕು ಅಂತ ಹೇಳಿ ನಮ್ಮ ರಾಜ್ಯಾಧ್ಯಕ್ಷರ ಸನ್ಮಾನ್ಯ DK Shivakumar ಅವರು ಕರೆಯನ್ನು ಕೊಟ್ಟಿದ್ದಾರೆ. ಅದೇ ರೀತಿ ನಮ್ಮ ಬಿಲ್ಡರ್ಸ್ ಅಸೋಸಿಯೇಷನ್ ಸಂಘಟನೆಯಾದಂಥ ಅಧ್ಯಕ್ಷರು ಆದಂಥ ಸನ್ಮಾನ್ಯ ದಿನೇಶ್ ಅವರು ಇವತ್ತು ಹಮ್ಮಿಕೊಂಡಿದ್ದಾರೆ. ಮೊನ್ನೆ ತಾನೇ ನಾವು ಸೇವಾದಳದವರು ಮಾಡಿದ್ದು. ಅದೇ ರೀತಿ ಎಲ್ಲ ವಿಭಾಗದ ಸಂಘಟನೆಗಳು ಒಂದೊಂದು ಜಿಲ್ಲೆಯಲ್ಲಿ ಸಂಘಟನೆ ಹಮ್ಮಿಕೊಂಡು ಕಾರ್ಯಗತ ಮಾಡಿಕೊಂಡು ಬರ್ತಾ ಇದ್ದೀವಿ.
INBCWF ದಿಂದ ನಾವು ಇವತ್ತು ಸ್ಟ್ರೈಕ್ ಹಮ್ಮಿಕೊಂಡಿದ್ದೀವಿ. ನಮ್ಮ ದಿನೇಶ್ ರಾಜ್ಯ ಅಧ್ಯಕ್ಷರ ಸಮ್ಮುಖದಲ್ಲಿ ಅವರು ಮಾಡೋಣ ಅಂತ ಹೇಳಿದರು. ಇವತ್ತು ಕಳೆದ 10-15 ವರ್ಷದಿಂದ ನಮಗೆ ಮಲತಾಯಿ ಧೋರಣೆನೇ ಮಾಡ್ತಾ ಇದ್ದಾರೆ. ಅದಕ್ಕೆ ನಮಗೆ ತುಂಬ ಈ ಬಜೆಟಲ್ಲಿ ಕೂಡ ನಮ್ಮ ರಾಜ್ಯ ಸರ್ಕಾರಕ್ಕೆ ಅವರು ತುಂಬ ಅನ್ಯಾಯ ಮಾಡ್ತಾ ಇದ್ದಾರೆ. ನಾವು ನುಡಿದಂಥ ನಡೆದಂಥ ಸರ್ಕಾರ ನಮ್ಮದು ಸಿದ್ದರಾಮಯ್ಯ ಸಾಹೇಬರಾಗಲಿ, ನಮ್ಮ DK Shivakumar ಅವರು ಮಾಡ್ತಿದ್ರು. ಅದನ್ನ ನೋಡಿ ಅವ್ರಿಗೆ ಸಹಿಸ್ಕೊಳಕ್ ಆಗ್ತಾ ಇಲ್ಲ BJP ಅವರಿಗೆ. ಅದಕ್ಕೆ ಅವರು ನಮ್ಮ ಬಜೆಟ್, ನಮ್ಮ ರಾಜ್ಯ ಇದಕ್ಕೂ ಕೂಡ ಅವರು ದುಡ್ಡು ಬಿಡುಗಡೆ ಮಾಡ್ತಾ ಇಲ್ಲ, ಫಂಡ್ ಬಿಡುಗಡೆ ಮಾಡ್ತಾ ಇಲ್ಲ. ಬಜೆಟಲ್ಲಿ ಕೂಡ ಯಾವುದೇ ರೀತಿಯಿಂದ ಅವರು ಅನ್ಯಾಯ ಮಾಡ್ತಾ ಇದ್ದಾರೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ಇಡೀ ಕರ್ನಾಟಕ ನಾನು ಫಸ್ಟ್ ಆಫ್ ಆಲ್ ನಮಸ್ತೆ ಹೇಳ್ತೇನೆ. ಆದ್ರ ನಮ್ಮ ಸಿದ್ದರಾಮಯ್ಯ ಅವರು, ಡಿ.ಕೆ. ಶಿವಕುಮಾರ್ ಅವರು ಏನು ಮಾಡಿದ್ದಾರೆ ಸೌಲಭ್ಯ ಅನ್ನೋದು ಪ್ರತಿ ಹಳ್ಳಿ ಹಳ್ಳಿ ಮೇಲೆ ಗೊತ್ತಾಗಿದೆ ಆಗ್ಲೇ, ಇಲ್ಲ ಅಂತಲ್ಲ. ಆದ್ರ ಬಿಜೆಪಿನವರು ಬಳೆ ಸುಳ್ಳುತನ ಮೋಸತನ ಮಾಡ್ತಾ ಇದ್ದಾರೆ. ಆಮೇಲೆ ಏನು ಅವರು ಸೌಲಭ್ಯನವರು ಕೊಟ್ಟಿದ್ದಾರೆ ನಮ್ಮ ಸಿದ್ದರಾಮಯ್ಯ ಅವರು ಅಂತ ಹೇಳಿದ್ರೆ 5 ಸೌಲಭ್ಯಗಳು ಕೊಟ್ಟಿದ್ದಾರೆ ಅವರು, ಬಸ್ ಫ್ರೀ ಅಂತ ಹೇಳಿ. ಆಮೇಲೆ ತಿಂಗಳ ತಿಂಗಳ 2000 ರೂಪಾಯಿ ಬರ್ತಾ ಇದಾರಲ್ಲ, ಅದು ಬಿಜೆಪಿನವರು ನಮಗೆ ನೆಗ್ಲೆಕ್ಟ್ ಮಾಡ್ತಾ ಇದ್ದಾರೆ, ಏನು ಮಾಡಿಲ್ಲ ಅವರು, ಏನು ಮಾಡಿಲ್ಲ ಅಂತ ಹೇಳಿ. ಆದ್ರೆ ಬಿಜೆಪಿನವರಿಗೆ ಹೇಳ್ರಿ, ತಿಳಿಸಿ. ಕೆಲಸ ಮಾಡೋರು ಫೈನಾನ್ಸ್ನಾಗ ದುಡ್ಡು ತಗೊಂಡು ಹೆಣ್ಮಕ್ಳು ಓಡೋಡ್ ಹೋಗ್ತಾ ಇದ್ದಾರೆ. ಫೈನಾನ್ಸ್ನಾಗ ದುಡ್ಡು ತಗೊಂಡು ಹೆಣ್ಮಕ್ಳು ಓಡೋಡ್ ಹೋಗ್ತಾ ಇದ್ದಾರೆ. ಆದ್ರೆ ನಮ್ ಸಿದ್ದರಾಮಯ್ಯ ಅವರು 2-2 ಸಾವಿರ ರೂಪಾಯಿ ಕೊಟ್ಟಿ ಅವ್ರದ್ದು ಜೀವ ಉಳಿಸಿದ್ದಾರೆ. ಸರ್, ಬಿಜೆಪಿನವರು, ಮೋದಿನವರು, ನೀವು ಟಿವಿಯಾಗ ನೋಡಿ ಮಾತಾಡ್ತೀರಿ. ನಮ್ ಸಿದ್ದರಾಮಯ್ಯ ಹಗಲ್ ಮೇಲೆ ಟವಾಲ್ ಹಾಕ್ಯಂಡು ಮನಿ ಮನಿ ಹೋಗಿ ಅವ್ರಿಗೆ ಬಡವರಿಗೆ ಹೆಲ್ಪ್ ಮಾಡ್ತಾ ಇದ್ದಾರೆ. ಸರ್, ಸರ್ ಕಣ್ ಮುಚ್ಕೊಂಡಿದ್ದೀರೇನ್ರಿ ಬಿಜೆಪಿನವರೇ? ನಮ್ ಮ್ಯಾಲೆ ಯಾಕೆ ಅಪವಾದ ಏರಿಸ್ತೀರಿ ನೀವು? ಬರೇ ನಮ್ಮ ಮೇಲೆ ಅಪವಾದ ಏರಿಸ್ತೀರಾ? 10 ವರ್ಷದಿಂದ ನಿಮಗೆ ರಾಜಕೀಯ ಕೊಟ್ಟಿದ್ದೀರಲ್ಲ, ನೀವು ಏನ್ ರಾಜಕೀಯ ಮಾಡಿದಾರಿ ನೀವು 10 ವರ್ಷದಿಂದ? ನಮ್ ಕರ್ನಾಟಕಕ್ಕೋಸ್ಕರ ನೀವು ಚಂಬು ಕೊಟ್ಟಿದ್ದೀರಿ, ಚಂಬು. ಇದ ಚಂಬು ನಿಮಗೆ ಹೊಡೆಯೋದು. ಇನ್ನೂ ಸಾಕಷ್ಟು ಮಾತಿದೆ, ನಾನು ಹೇಳಂಗಿಲ್ಲ, ಯಾಕಂದ್ರೆ ನಮ್ಮ ಮೇಲೆ ಅಪವಾದ ಏರಿಸ್ತೀರಿ ನೀವು. ನಮಸ್ತೆ ರೀ.